ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವನಸ್ಪತಿಗಳ ಸಹಾಯದಿಂದ ಮಾಡುವಂಥ ಒಂದು ವಶೀಕರಣ ತಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಕುಟುಂಬ ವಶೀಕರಣ, ಅಧಿಕಾರ ವಶೀಕರಣಕ್ಕೆ ಇವತ್ತಿನ ಜನಮಾನಸದಲ್ಲಿ ಆಸಕ್ತಿ ಹೆಚ್ಚಿದೆ. ಹಾಗೂ ಇದರ ಬಗ್ಗೆ ಸ್ವಲ್ಪ ದ್ವಂದ್ವ ನಿರ್ಣಯನೂ ಇದೆ, ಪರ ವಿರೋಧ ಚರ್ಚೆನೂ ಇದೆ, ಇದನ್ನು ಕೂಡ ಸತ್ಯ. ನೋಡಿ, ಆದಿ ಬುನಾದಿ ಕಾಲದಿಂದಲೂ ಕೂಡ ವಶೀಕರಣಕ್ಕೆ ಒಂದು ಮಹತ್ವವಿದೆ. ಅದು ಉದ್ದೇಶ ಒಳ್ಳೆಯದಕ್ಕಿದ್ರೆ ಮಾತ್ರ ಪ್ರತಿಫಲ ಸಿಗುತ್ತೆ ಅಂತ ಅರ್ಥ. ತಂತ್ರ ಮಹಾವಿದ್ಯೆಯಲ್ಲಿ ನಿಮ್ಮಿಂದ ದೂರಾದಂಥ ವ್ಯಕ್ತಿಗಳು ನಿಮ್ಮಂತೆಯೇ ವಶವಾಗಲು ಇದೊಂದು ಸಾಧನ ಅಷ್ಟೆ. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು, ಕುಟುಂಬಸ್ಥರು, ಸ್ನೇಹಿತರು ಅಥವಾ ಸ್ತ್ರೀ ಪುರುಷರು ಅಹಂಕಾರದಿಂದನೋ, ದರ್ಪದಿಂದನೋ, ಭಿನ್ನಾಭಿಪ್ರಾಯದಿಂದನೋ, ಮನಸ್ತಾಪದಿಂದನೋ ಅಥವಾ ದುರ್ಬುದ್ಧಿ ದುರಾಸೆಯಿಂದನೋ, ಮೂರನೇ ವ್ಯಕ್ತಿಗಳ ಹಸ್ತಕ್ಷೇಪದಿಂದನೋ, ಬೇರೆಯವರ ಮಾತು ಕೇಳಿ ನಿಮ್ಮಿಂದೇನಾದರೂ ದೂರ ಆಗಿದ್ದರೆ ಅಥವಾ ನಿಮ್ಮ ಹಸ್ತಕ್ಷೇಪಕ್ಕೆ ಅವರು ಬರದೇ ಇದ್ದರೆ, ನಿಮ್ಮ ಜೊತೆ ದೂರ ಇರಲಿಕ್ಕೆ ಅವರು ಮನಸ್ಸು ಮಾಡ್ತಾ ಇದ್ದರೆ, ಅವ್ರನ್ನ ಬಿಟ್ಟು ಇರಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಅವರ ಸ್ನೇಹ ಸಂಬಂಧ ವಿಶ್ವಾಸ ನಿಮಗೆ ಬೇಕು ಅನ್ನುವಂತಹ ಪ್ರಾಮಾಣಿಕತೆ ನಿಮ್ಮಲ್ಲಿ ಇದ್ದರೆ, ಪುಷ್ಯ ನಕ್ಷತ್ರದ ದಿನ ಅಥವಾ ರವಿವಾರದ ದಿನಗಳಲ್ಲಿ ಕೆಲವೊಂದು ವನಸ್ಪತಿಗಳು, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ವನಸ್ಪತಿಗಳನ್ನು ತೆಗೆದುಕೊಂಡು ಬನ್ನಿ. ಅದರಲ್ಲಿ ಬ್ರಹ್ಮದಂಡಿಯ ಬೇರು, ಕೇಸರಿ, ಗೋರೋಂಜನ ಹಾಗೂ ಕೆಂಪು ಚಂದನ ಇವೆಲ್ಲವನ್ನು ತಂದು ಶುದ್ಧ ನೀರಿನಲ್ಲಿ, ಅಂದರೆ ಬೋರ್ ವಾಟರ್ನಲ್ಲಿ ಈ ಬ್ರಹ್ಮದಂಡಿಯ ಬೇರಿನ ಸಮೇತ ಇದನ್ನೆಲ್ಲ ತೇದು, ಆ ನೀರಿನಲ್ಲಿ ತೇದು ತಿಲಕವಾಗಿ ಮಾಡಿ ಈ ಎಲ್ಲ ವನಸ್ಪತಿಗಳನ್ನ ಹಾಕಿ ತಿಲಕವಾಗಿ ಮಾಡಿ ಏಳು ದಿನಗಳ ಕಾಲ ನಿಮ್ಮ ಹಣೆಗೆ ತಿಲಕವಾಗಿ ಹಚ್ಚಿಕೊಂಡರೆ, ಪ್ರತಿದಿನ ನೀವು ಹಚ್ಕೊಂಡಾಗ ಒಂದು ಎರಡು ಬೀಜಾಕ್ಷರ ನೀವು ಪಠನೆ ಮಾಡಿ ಅಷ್ಟೇ, ಅವರ ಹೆಸರು ನೆನೆಸ್ಕೊಂಡು ರೀಂ ಕ್ಲೀಂ ರೀಂ ಕ್ಲೀಂ ರೀಂ ಕ್ಲೀಂ ರೀಂ ಕ್ಲೀಂ ಎನ್ನುವಂತಹ ಬೀಜಾಕ್ಷರಗಳನ್ನ ನೀವು ಪಠನೆ ಮಾಡ್ತಾ ಏಳು ದಿನಗಳ ಕಾಲ ಆ ಏನು ನೀವು ತೇದಿರುವಂತಹ ತಿಲಕನ ನೀವು ಹಚ್ಕೊಂಡ್ರೆ ನಿಮ್ಮಿಂದ ದೂರ ಆದಂತಹ ವ್ಯಕ್ತಿಗಳು ನಿಮ್ಮಂತೆಯೇ ಆಗ್ತಾರೆ. ಆ ಕುಟುಂಬದ ವಶ ಆಗುತ್ತೆ, ಆ ಸ್ತ್ರೀ ಪುರುಷ ವಶ ಆಗುತ್ತೆ. ಸಾತ್ವಿಕವಾಗಿ ಹಾಗೂ ಪ್ರಾಮಾಣಿಕವಾಗಿ ಅವ್ರ ಜೊತೆ ನೀವು ಹೊಂದಾಣಿಕೆಯಿಂದಿರಲಿಕ್ಕೆ ಇದೊಂದು ಅವಕಾಶ ಅಷ್ಟೇ. ಸರಳ ಪ್ರಯೋಗ, ಒಳ್ಳೆಯ ಉದ್ದೇಶಕ್ಕೆ ಮಾಡಿ ನೋಡಿ, ನಿಮಗೆ ಪರಿಹಾರ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ.